माँ के थन से
ನೋಡಿ, ಗಂಡುಗರುಗಳಂತೂ ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಆದರೂ ಇದನ್ನು ಸಾಕಾಣಿಕೆ ಮಾಡಿ ತೋರಿಸ್ತೀವಿ. ಬ್ರೀಡ್ ಯಾವ ರೀತಿ ಇದೆ. बस बस रखो, पीने दो उसको, दो।
ये पटरी टट्टी करेगा।
हाँ?
टट्टी करेगा पटरी ये।
ज़्यादा पियाना ये?
हाँ।
थोड़ा कल पिलाएंगे, कोई बात नहीं। ನೋಡಿ, ಹೇಗೆ ಪೌಡ್ರ್ ಇದೆ ಹೇಳ್ತಾರೆ, ಅದು ಹೆಂಗೆ ಕುಡಿಯುತ್ತೆ ಅಂತ. ಗಂಡುಗರುಗಳನ್ನು ಹೆಂಗೆ ರೆಡಿ ಮಾಡಿ ತೋರಿಸ್ತೀವಿ ನೋಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಕರು ನಾವು ಹೇಳಿದ ಪೌಡ್ರು ಕರುಗಳಿಗೆ ಕುಡಿಸೋದು. ಇದು ನೋಡಿ, ಇದು ನೋಡ್ತಾ ಹೋಗಿ ಈ ಕರು ಬೆಳವಣಿಗೆ ಯಾವ ರೀತಿ ಆಗುತ್ತಂತ. ನಾವು ಇದಕ್ಕೆ 4-5 ದಿನದಿಂದ ಪೌಡ್ರ್ ಕೊಡ್ತಾ ಇದ್ದೀವಿ. ಕರುಗಳ ಬೆಳವಣಿಗೆ ಅದೇ ಉಸ್ಕೋದೇವು ಯಾವ ರೀತಿ ಆಗುತ್ತಂತ ನೋಡ್ತಾ ಇರ್ರಿ. ಕರುಗಳ ಬೆಳವಣಿಗೆ ಯಾವ ರೀತಿ ಆಗುತ್ತಂತ. ಇದು ಗಂಡುಗರುಗಳು ನೋಡಿ, ಅದು ಬೇಡ ಅಂತ ಬಿಟ್ಟು ಹೋಗಿದ್ದಾರೆ. ಅದು ಇದನ್ನು ಸಾಕಾಣಿಕೆ ಮಾಡಿ ತೋರಿಸ್ತೀವಿ ನೋಡಿ ಯಾವ ರೀತಿ ಇರುತ್ತೆ ಅಂತ. ಯಾವ ರೀತಿ ನೋಡಿ, ಪೌಡ್ರ್ ಇಷ್ಟು ಖುಷಿಯಿಂದ ಕುಡಿತದೆ. ಈ ರೀತಿ ಕುಡಿದ್ರೆ ಬಾಡಿ ವೇಟು ಚೆನ್ನಾಗುತ್ತೆ, ಹಸುಗಳು ಕರುಗಳು ಚೆನ್ನಾಗಿ ಬೆಳೀತವೆ. इसको दो, निकाल के इसको दो। वो पिया था ना दूध?
वो तो पी लिया।
निकालो, निकालो, बस इसको दे दो। ನೋಡಿ ಬೆಳವಣಿಗೆ ಯಾವ ರೀತಿ ಆಗುತ್ತಂತ ತೋರಿಸ್ತೀನಿ ನಿಮಗೆ.